ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ನಿಮ್ಮ ವಿದ್ಯಾ. ಸೊ ಇವತ್ತಿನ ವ್ಲಾಗಲ್ಲಿ ನನಗೆ ಯಾಕೋ ತುಂಬ ಸ್ವಲ್ಪ ಹುಷಾರಿಲ್ಲ, ಗಂಟ್ಲೆಲ್ಲ ತುಂಬ ನೋವ್ತಾ ಇದೆ. ಅದಕ್ಕೆ ಕಷಾಯ ಮಾಡೋಣ ಅಂತ ಸ್ಟವ್ ಮೇಲೆ ಕಷಾಯಕ್ಕೆ ಇಟ್ಟಿದ್ದೀನಿ. ಏನು ಕಷಾಯ ನೋಡಿ. ಸಖತ್ತಾಗಿದೆ. ಗಂಟ್ಲೆಲ್ಲ ನೋವು, ಕಿಚ್ಚು ಕಿಚ್ಚು, ಸಕ್ಕತ್ತಾಗಿದೆ ನೋಡಿ.
ಸ್ವಲ್ಪ ಕಷಾಯ ಕುಡಿದ್ಮೇಲೆ ಸ್ವಲ್ಪ ಆರಾಮ್ ಅನ್ನಿಸ್ತು. ಆಮೇಲೆ ಮಕ್ಳಿಗೆ ಸ್ಕೂಲಿಗೆ ಬೇರೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಅಂದ್ಬಿಟ್ಟು ಸ್ವಲ್ಪ ತಲೆಗೆ ಸ್ನಾನ ಮಾಡಿದ್ನಲ್ಲ ಅಂದ್ಬಿಟ್ಟು ಹಾಗೆ ರೆಡಿ ಆಗ್ತಿದ್ದೆ. ಮತ್ತು ಸ್ವಲ್ಪ ಹಾಗೆ ಅಂಗಡಿಗೆ ಹೋಗೋದಿತ್ತು ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ತಲೆಗೆ ಸ್ನಾನ ಮಾಡಿದ್ಮೇಲೆ ತಲೆ ಕೂದಲನ್ನ ಬಾಚೋದಿದೆಯಲ್ಲ, ಕಷ್ಟ ಏನಿಲ್ಲ, ಬಟ್ ಕೂದಲು ದೊಡ್ಡ ಉದ್ದ ಕೂದಲನ್ನ ಮೇಂಟೈನ್ ಮಾಡೋದು ಭಾರಿ ಕಷ್ಟ. ಅದರಲ್ಲೂ ಮಕ್ಕಳೆಲ್ಲ ಆದಮೇಲೆ ಇದ್ದಿದ್ದು ಕಷ್ಟ. ಇನ್ನೂ ನಂದು ಸಿಕ್ಕಾಪಟ್ಟೆ ಉದ್ದ ಇತ್ತು, ನನ್ನ ಮಕ್ಕಳು ಜಾಸ್ತಿ ತೀಟೆ ಮಾಡ್ತಾಯಿದ್ರು ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟೆ. ಅವ್ರು ತೀಟೆ ಮಾಡೋಕ್ಕೂ ನನ್ನ ಕೂದಲಿಗೂ ಏನು ಸಂಬಂಧ ಅಂದರೆ ನನ್ನ ಕೂದಲಲ್ಲಿ ತೀಟೆ ಮಾಡ್ತಾಯಿದ್ರು, ಅದಕ್ಕೆ ಕಟ್ ಮಾಡಿಸ್ದೆ. ಮತ್ತು ನಾನು ಹೋದೆ ಅಂಗಡಿಗೆ, ನನ್ನ ಗಾಡಿ, ನನ್ನ ರಾಜ್ಕುಮಾರಿ. ಸೊ ಅಂಗಡಿಗೆ ಹೋಗ್ತಾ ಬಾಳೆಹಣ್ಣು ತರಬೇಕಾಗಿತ್ತು, ಹಾಗೆ ಬಾಳೆಹಣ್ಣು ತೊಗೊಂಡು ಬರೋಣ ಅಂತ ಹೋಗ್ತಾಯಿದ್ದೀನಿ. ಚೆನ್ನಾಗಿದೆ ಬಿಸಿಲು. ಬಾಳೆಹಣ್ಣು ನೋಡಿ, ಇದೆ ಬಾಳೆಹಣ್ಣು.
ಮಗನೇ ಮಗನೇ ನಂಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ಮಗನೇ ಅಪ್ಪ ಅಪ್ಪ ನೀನು ನನ್ನ ಮುದ್ದು ಅಪ್ಪ, ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ಮಗನೇ ಮಗನೇ ನಂಗೆ ನೀನು ಬೇಕಪ್ಪ, ಅಪ್ಪ ಅಪ್ಪ ಇಲ್ಲಿ ತಿಂದ ತುಪ್ಪ ಅದೇ ತಪ್ಪಾಗಿ ಹೋಯಿತಪ್ಪ. ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಲಾ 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 ಲಾ.
ಹೊಸ ಕೆನೆ ಕೊಂಡು
ಹೊಸ ಬೆಳಕೊಂದು,
ಬೆಳಗಿನ ಕೊಂಡು,
ಹೊಸ ಬೆಳಕೊಂದು ಬೆಳಗಿತು ಇಂದು, ಬೆಳಗಿದೆ ಮನವ ಮನಗಳ ಇಂದು. ನಿನ್ನನ್ನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ ಬೊಂಬೆ ಹೇಳುತ್ತೈತೆ.
ಮತ್ತೆ ಹೇಳುತ್ತೈತೆ ನೀನೇ ರಾಜ್ಕುಮಾರ.
Slow slow.
ಅಕ್ಕ.
ಲಾ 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 ಲಾ. ಟಿನ್ ಟಿಡಿನ್ ಟಿನ್ ಟಿನ್ ಟಿಡಿನ್ ಟಿನ್ ಟಿನ್ ಟಿಡಿನ್ ಟಿನ್ ಟಿನ್.
ಪಪ್ಪ ಇದ್ಯಾ ವಿಡಿಯೋ ಮಾಡ್ತಿದ್ಯಾ?
ತಾನೇ ಉರಿದು ಬೆಳಕು ಕೊಡುವ,
ತಾನೇ ಹಿಡಿದು ಬೆಳಕೆ ಕೊಡುವ
ನಂದ ದೀಪವೇ ಇದು.
ಕಂದ ನೀನು ಬೇಕು.
ಬಾನದಾರಿಯಲ್ಲಿ ಸೂರ್ಯ
ಚಂದ್ರಾಯೋ
ಚಂದ್ರ ಮೇಲೆ ಬಂದ,
ನಿನಗೆ ದಾರಿ ಅಂದ
ನೋಡಿ ಎಂತ ಚಂದ.
ರಾತ್ರಿ ಆಯ್ತು ಬಳಿಕು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ. ಆಮೇಲೆ
ಒಂಚೂರು ಆ ಕಡೆ ಕೂತ್ಕೋ, ಕಾಣಿಸಲ್ಲ.
ಇಲ್ಲೆಲ್ಲ.
ಹೊಸ ಸೌಂಡ್ ಹೊಸ ಸೌಂಡ್. ಮಗನೇ ಮಗನೇ ಮನೆ ಮಾಡ್ಕೊಂಡೆ ಇತ್ಯ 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 ಇತ್ಯ.
ವಾವ್, ಸೂಪರ್.
ತೀರೆ ತೀರೆ ತಿರಿ ತೀರೆ ತೀರೆ.
ಕ್ಯಾಚ್ ಮಾಡ್ಬಿಟ್ಟ ನೋಡು ಅವನು ಶ್ರುತಿನ.
ಜೈ ಶ್ರೀ ಕೃಷ್ಣ, ಜೈ ಶ್ರೀ ಕೃಷ್ಣ, ಜೈ ಶ್ರೀ ಕೃಷ್ಣ. ಹೊಸ ಸಾಂಗ್ ಹಳೆ ಸಾಂಗ್?
ಯಾವ್ದಾರು ಹೇಳು, ನಾನೀಗ ವರ್ಷ ಸಾಂಗ್ ಹಾಡಿ ನಾನು ಕೇಳೋದು.
ಮಗನೇ ನಿನ್ನ ಮಗನೇ ತೀರೆ ತೀರೆ ಬೇಕು ಬೇಕು ಮಗನೇ ಇತ್ಯ ಇತ್ಯ ಬೇಕು ಮಕ್ಕು ಮಗುನೇ ಪಪ್ಪ ಪಪ್ಪ ಬೇಕ ಮಕ್ಕು ಮಗು.